ಎಲ್ಲ 1 to 5th ಇರ್ತವೆ. 1 to 5th Kannada ಮಾಧ್ಯಮ ಇದಾವೆ. Next 6 to 8 English medium ಶಾಲೆನ ಅವರೇ ತೆಗಿತಿದ್ದಾರೆ. ಎಲ್ಲ ವಸತಿ ಶಾಲೆ. ಉಳ್ಳವರೆಲ್ಲರೂ ಇಂಗ್ಲಿಷ್ ಮೀಡಿಯಂ ಮಾಧ್ಯಮ ದೊಡ್ಡ ದೊಡ್ಡ ಶಾಲೆಗಳಿಗೆ ಹೋಗ್ತಾರೆ. ಅಲ್ಪ ಸ್ವಲ್ಪ ನಮ್ಮ ಕನ್ನಡ ಮಾಧ್ಯಮದಲ್ಲಿ ಓದ್ತಿದ್ದಂತ ಬಡ ಮಕ್ಕಳು ಈ ವಸತಿ ಶಾಲೆಗೆ ಹೋಗ್ತಾರೆ. ಇನ್ನು ಸರ್ಕಾರಿ ಕನ್ನಡ ಶಾಲೆ ತಾನೇ ಉಳಿಲಿಕ್ಕೆ ಹೆಂಗೆ ಸಾಧ್ಯ? ಈ ಹಿನ್ನೆಲೆ ನೋಡಿದ್ರೆ ಕನ್ನಡವನ್ನು ಮುಚ್ಚಕ್ಕೆ ಸರ್ಕಾರವೇ 50 ಶಾಲೆಗೆ 100, ಒಂದು 50 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಿದ್ರೆ ಈವರೆಗೆ ಜೀವನ ನಡೆಸ್ಕೊಂಡು ಹೋಗ್ತಿದ್ದಂತ ಒಳ್ಳೆಯ ಕನ್ನಡ ಶಾಲೆಯನ್ನು ಉಳಿಸ್ಕೊಂಡು ಆ ಶಿಕ್ಷಕರು. ಮತ್ತೆ ಇನ್ನೊಂದು ಅನ್ಯಾಯ ಆಗ್ತಾರೆ, ಘೋರ ಅನ್ಯಾಯ ಇದು. ಆ ಕನ್ನಡ ಶಾಲೆಗೆ ಹೋಗೋ ಮಕ್ಕಳು ಕಡು ಬಡ ಮಕ್ಕಳು. ಆ ಮಕ್ಕಳಿಗೂ ಅನುದಾನ ರಹಿತ ಶಾಲೆ ಎನ್ನುವಂತ ಹೆಸರಿನಲ್ಲಿ ಯಾವುದೇ ಒಂದು ಸರ್ಕಾರಿ ಸೌಲಭ್ಯಗಳು ದೊರೆಯುತ್ತಾ ಇಲ್ಲ. ಇದು ಎಂತ ಅನ್ಯಾಯ? ಕಾಂಪೌಂಡ್ ಒಳಗಡೆ ಇರ್ತವೆ, ಆ ಕಡೆ ಶಾಲೆ ಮಕ್ಕಳಿಗೆ ಊಟ ಕೊಡ್ತಾರೆ, ನಮ್ಮ ಮಕ್ಕಳು ಅಲ್ಲಿ ನೋಡ್ತಾ ಇರ್ತಾರೆ. ಇಂಥ ಕೆಟ್ಟ ಪರಿಸ್ಥಿತಿ ನಮ್ಮ ಕರ್ನಾಟಕದಲ್ಲಿದೆ. ಇನ್ನು ಕೇವಲ ಕನ್ನಡ ಕರ್ನಾಟಕದಲ್ಲಿ ಇರೋದಿಲ್ಲ ಅಂದ್ರೆ ತಾವ್ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ. ದಯಮಾಡಿ ತಮಗೆ ಕೈ ಮುಗಿದು ವಿನಂತಿ ಮಾಡ್ತೇನೆ ಮಾಧ್ಯಮ ಮಿತ್ರರಿಗೆ, ಇವತ್ತು ಏನಾದ್ರು ಸರ್ಕಾರವನ್ನ ಎಚ್ಚೆತ್ತಿಸಿ ತಿದ್ದಿ ತೀಡಿ ಈ ಕನ್ನಡವನ್ನು ಉಳಿಸುವಂತ ಕೆಲಸ ಆಗ್ಬೇಕು ಅಂದ್ರೆ ಅದು ತಮ್ಮಿಂದ ಮಾತ್ರ ಸಾಧ್ಯ ಅನ್ನೋ ಮಾತನ್ನ ತಮ್ಗೆ ಹೇಳ್ತಾ, ಈ 9ನೇ ತಾರೀಕು ಬೃಹತ್ ಸಂಖ್ಯೆಯಲ್ಲಿ ಇದೆ. ಬೀದರಿಂದ ಚಾಮರಾಜನಗರ ತನಕ ಎಲ್ಲ ಜಿಲ್ಲೆಯಿಂದನೂ ಬರ್ತಾ ಇದ್ದಾರೆ. ಆ ಹೋರಾಟದಲ್ಲಿ ತಾವೆಲ್ಲರೂ ಬಂದು ಒಳ್ಳೆಯ ಸುದ್ದಿಯನ್ನ ಮಾಡಿ ಸರ್ಕಾರಕ್ಕೆ ಎಚ್ಚೆತ್ತುವಂತ ಕೆಲಸವನ್ನ ಮಾಡಬೇಕು, ಈ ಕನ್ನಡವನ್ನ ಉಳಿಸುವಂತ ಕೆಲಸವನ್ನ ತಾವೆಲ್ಲರೂ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾಗಾಗಿ ಮೊದಲು ಕನ್ನಡ ಉಳಿಸಬೇಕು, ಮೊದಲು ಕನ್ನಡ ಶಾಲೆ ಉಳಿಬೇಕು.
ಅಲ್ಲ ಸರಿ, ಈಗ ನಿಮ್ಮ ಅನುದಾನಕ್ಕೆ ಸೇರಿಸಿ ಅಂತ ನೀವು
ಹಾಗಾಗಿ ನಾವು
3000 ಜನ ಸೇರ್ತೇವೆ ಸರ್. ಸರ್, ನಮ್ದು ಬೆಳಗಾವಿಲಾದ್ರೆ ಸಂಖ್ಯೆ ಬಲ ಜಾಸ್ತಿ ಇರ್ತದೆ. ಬಟ್ ಇಲ್ಲಿಗೆ ಬಂದಾಗ ಅಲ್ಲಿಂದ ಬರಕ್ಕೆ ದೂರದಿಂದ, ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಶಾಲೆ ಇದ್ದಾವೆ. ನಮ್ಮ ದಕ್ಷಿಣ ಕರ್ನಾಟಕ ಬಂದ್ರೆ ತುಂಬಾ ಕಡಿಮೆ ಇದೆ ಸರ್.
ಅಲ್ಲ, ಒಟ್ಟು ಎಷ್ಟು ಶಾಲೆಗಳಿದಾವೆ ಅಂತ?
ಸರ್, ಟೋಟಲ್ ಅಂಕಿ ಸಂಖ್ಯೆ ಎಲ್ಲ ಸರ್ಕಾರದ ಮುಂದೆನೇ ಇದೆ ಸರ್.
ಸರ್, ಸದ್ಯ ಪ್ರೆಸೆಂಟ್ 16 ಸರ್ಕಾರದ ನಿಯಮದಿಂದ ಸರ್ ಒಂದು ಅನುಮತಿ ತಗೊಂಡು ನಾವು 20 ವರ್ಷ 32 ಶರ್ತ ಕನ್ನಡ ಮಾಧ್ಯಮ ಶಾಲೆ ನಡೆಸಲಿಕ್ಕೆ. ನಿಮ್ಗೆ ಗೊತ್ತಿರ್ಬೋದು, ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ 1ರಿಂದ 4ನೇ ತರಗತಿಗೆ ಅನುಮತಿ ಇರಲಿಲ್ಲ. ನೇರವಾಗಿ ಶಾಲೆ ಕರೆದು 5ನೇ ತರಗತಿ ಹೋದಾಗ ನೀವು BO ಒಂದು ಲೆಟರ್ ಕೊಟ್ಟು, ಸರ್ ನಾವು ಶಾಲೆ ನಡೆಸ್ತಾ ಇದ್ದೇವೆ 5 ವರ್ಷ ಅಂದಾಗ ಅವ್ರು 1ರಿಂದ 5ನೇ ತರಗತಿಗೆ ಅನುಮತಿ ಕೊಡ್ತಾ ಇದ್ರು. ಆದ್ರೆ ಇವತ್ತು ನಾವು ಒಂದು ಸಣ್ಣ ಶಿಶು ಮಂದಿರ ಇಂಗ್ಲಿಷ್ ಹೇಳ್ತೀರ, LKG UKG ತೆಗಿಯಕ್ಕಾಗಲ್ಲ ಸರ್. ಬೆಂಗಳೂರು ಅಂತ ಬೆಂಗಳೂರು ಒಂದೊಂದು ಎಕರೆ ಎರಡೆರಡು ಎಕರೆ ಜಮೀನು ತಗೊಂಡು ನಾವು ಕನ್ನಡ ಮಾಧ್ಯಮ ಶಾಲೆ ನಡೆಸಕ್ಕಾಗುತ್ತೇನೆ? ಸೊ.
ಆಗಿರೋದೇ ನಮ್ಗೆ ಹೆಚ್ಚು.